ಸಾರ್ವಜನಿಕರ ತೆರಿಗೆ ಹಣದಿಂದ ಸೊ ಇಂತಹ ಒಂದು ಕಾಮಗಾರಿಗಳನ್ನು ನೋಡಿ, ಅಲ್ಲಿ 4 ಲಕ್ಷ ಅಂತ ಹೇಳಿ ಅಲ್ಲಿ ನೋಡಿ, ಆ ಬೋರ್ಡಲ್ಲಿ 4 ಲಕ್ಷನ ಇನ್ವೆಸ್ಟ್ ಮಾಡಿದ್ದಾರೆ ಇದರಲ್ಲಿ. ಇದರಲ್ಲಿ ಯಾರು ಎಷ್ಟು ಕೊಳ್ಳೆ ಹೊಡಿತಾರೋ ಅದು ಸೆಕೆಂಡರಿ ವಿಚಾರ. ಸೊ ನಾನು ಹೇಳೋದೇನಂದ್ರೆ, ಸಾರ್ವಜನಿಕರ ಆಸ್ತಿಯನ್ನ ಸಾರ್ವಜನಿಕರ ತೆರಿಗೆ ಹಣದಿಂದ ಈ ತರ ಜನಗಳಿಗೆ ಅನುಕೂಲ ಆಗ್ಲಿ, ಅವ್ರಿಗೆ ಸೌಲಭ್ಯ ದೊರಕಲಿ ಅನ್ನೋ ಒಂದು ವಿಚಾರದಲ್ಲಿ ಈ ತರ ಮಾಡಿದ್ರೆ ಸೊ ಅದು ಸಾರ್ವಜನಿಕರಿಗೆ ವಿನಿಯೋಗ ಆಗ್ಬೇಕು ಅಥವಾ ಅವ್ರಿಗೆ ಅನುಕೂಲ ಆಗ್ಬೇಕು. ಆದ್ರೆ ಈ ಜಿಲ್ಲಾ ಪಂಚಾಯತಿ ಇಲಾಖೆ ಏನ್ ಮಾಡ್ತಾ ಇದೆ ಅಂದ್ರೆ, ಈ ಹಣ ಲೂಟಿ ಮಾಡಕ್ಕೋಸ್ಕರ ಈ ತರದೊಂದು ಕಾಟಾಚಾರಕ್ಕೆ ಒಂದು ಬಸ್ ನಿಲ್ದಾಣ ಅಂತ ಮಾಡ್ತಾರೆ. ಆದ್ರೆ ಮಾಡಿದ್ಮೇಲೆ ಅದರ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟದ್ದು. ಇಲ್ಲಿ ನಮ್ಮ ಜೊತೆ ಸಾರ್ವಜನಿಕರು, ಗ್ರಾಮಸ್ಥರೆಲ್ಲ ಇದ್ದಾರೆ ಇಲ್ಲಿ.
ಚೆನ್ನಾಗಿ ಕ್ಲೀನಾಗಿ ಮಾಡ್ಬೇಕು, ಇದು ಅಚ್ಚುಕಟ್ಟಾಗಿ ಮಾಡಬೇಕು.
ಹಾ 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 ಅಂದ್ರೆ
4 ಲಕ್ಷ ಅಂತ ಹೇಳ್ತಾರೆ. 4 ಲಕ್ಷ ರೂಪಾಯಿ ಬಂಡವಾಳನೇ ಅಲ್ಲ ಇದು, ಅಲ್ವಾ? ಏನೋ ಒಂದು 1.5 ಲಕ್ಷ, 2 ಲಕ್ಷ ರೂಪಾಯಿ ಒಳಗೆ.
ಇಲ್ಲಿಂದ ಬೇರೆ ರೀತಿಯಲ್ಲಿ ಬಳಕೆ ಮಾಡ್ಕೊಂತಾರೆ ನೋಡಿ.
ಕುತ್ಕೊಂಡು ನಿಂತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಇದು ಉಪಯೋಗ ಕೆಟ್ಟು ಇದೆಲ್ಲ ಇಂಥವೆಲ್ಲ ಮಾಡಲ್ಲ.
ಸರ್ಕಾರ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಗ್ರಾಮಸ್ಥರು ಕೂಡ ಅದು ನೀಟಾಗಿ ಇಟ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ನೋಡಿ, ಇಲ್ಲೆಲ್ಲ ಹುಣಸೆ ಹಣ್ಣು ಮತ್ತೆ ಈರುಳ್ಳಿಗಳೆಲ್ಲ ಹಾಕೊಂಡಿದ್ದಾರೆ. ಇಲ್ಲೆಲ್ಲ ಗಿಡ ಗೆಣಸುಗಳೆಲ್ಲ ಬೆಳ್ಕೊಂಡಿದೆ.
ಸ್ಮಶಾನನೇ ಇದು.
ಆಮೇಲೆ ಅಲ್ಲಿ ಸ್ಮಶಾನ ಇದೆ.
ಸ್ಮಶಾನದಲ್ಲಿ ಹಾಕಿ ಬಸ್ ಸ್ಟ್ಯಾಂಡಲ್ಲಿ ಯಾರು ಬಂದಿರ್ತಾರೆ ಅಂತ.
ಈ ಕಡೆ ನೋಡಿ, ಇಲ್ಲಿ ಈ ಕಡೆ ಎಲ್ಲ ಗಿಡ ಗೆಣಸುಗಳು ಬೆಳ್ಕೊಂಡಿದ್ದಾರೆ. ಅಂದ್ರೆ ನಾನು ಹೇಳ್ತಾ ಇರೋದು, ಜಿಲ್ಲಾ ಪಂಚಾಯತಿ ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಳ್ಬೇಕು.
ಹೌದು.
ಬರೀ ಹಣವನ್ನ, ಸಾರ್ವಜನಿಕ ತೆರಿಗೆ ಹಣನ ಈ ರೀತಿ ದುರುಪಯೋಗ ಮಾಡ್ಕೊಳ್ದಿರಾ, ಅದು ಜನಗಳಿಗೆ ಸದುಪಯೋಗ ಆಗ್ಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಈ ಒಂದು ವಿಚಾರವನ್ನ ಸಾರ್ವಜನಿಕರಿಗೆ ನಾನು ತಲುಪಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಯಾವುದೇ ರೀತಿಯಲ್ಲಿ ದಾರಿಗಳಿಲ್ಲ. ಇಲ್ಲಿ ಸುಮ್ಮನೆ ಹೇಳ್ಕೊಳ್ಳೋದಿಕ್ಕಷ್ಟೇ ಇಲ್ಲಿ ತಂಗು ನಿಲ್ದಾಣ.
ದಾರಿ ಇಲ್ಲ ಸರ್.
ಈ ತಂಗು ನಿಲ್ದಾಣ ಯಾರಿಗೂ ಕೂಡ ಯೂಸ್ ಆಗ್ತಾ ಇಲ್ಲ. ಇದು ದಯವಿಟ್ಟು ಜಿಲ್ಲಾ ಪಂಚಾಯತಿ ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಳ್ಬೇಕು. ಸೊ ಏನಂತಂದ್ರೆ, ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಈ ರಸ್ತೆಯ ಅಕ್ಕಪಕ್ಕದಲ್ಲಿ ಅಥವಾ ಗ್ರಾಮಗಳ ಒಂದು ಬಸ್ ಸ್ಟ್ಯಾಂಡ್ಗಳಲ್ಲಿ ಈ ಒಂದು ಬಸ್ ತಂಗು ನಿಲ್ದಾಣಗಳನ್ನ ಮಾಡಿರ್ತಾರೆ. ಏನು ಜಿಲ್ಲಾ ಪಂಚಾಯತ್. ಸೊ ಇಂಥ ಒಂದು ತಂಗುದಾಣ ಜನಸಾಮಾನ್ಯರಿಗೆ ಮತ್ತೆ ಸಾರ್ವಜನಿಕರಿಗೆ ಬಿಸಿಲು, ಮಳೆ ಮತ್ತು ಚಳಿಗೆ ಅವರು ಈ ಒಂದು ಸ್ಥಳಗಳಲ್ಲಿ ಕೂತ್ಕೊಂಡು ಬಸ್ಸುಗಳನ್ನ ಕಾಯ್ತಕ್ಕಂಥದ್ದು ಮತ್ತೆ ಅವ್ರಿಗೆ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರ ಲಕ್ಷಾಂತರ ರೂಪಾಯಿ ಹಣವನ್ನ ಇದಕ್ಕೆ ವಿನಿಯೋಗಿಸಿ ಇಂಥ ಒಂದು ನಿಲ್ದಾಣಗಳನ್ನ ಮಾಡಿರ್ತಾರೆ. ಸೊ ಇಲ್ಲಿ ನನಗೆ ತುಂಬಾ ಬೇಸರದ ಸಂಗತಿ ಏನಂತಂದ್ರೆ, ಸಾರ್ವಜನಿಕರಿಗೆ ಹಳ್ಳಿ ಅಥವಾ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಇಂಥ ಒಂದು ತಂಗುದಾಣಗಳ ನಿರ್ಮಾಣ ಮಾಡಿದ್ರೆ, ಮಾಡಿದ ನಂತರ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಸೊ ಇಲ್ಲಿ ನೀವು ನೋಡ್ತಾ ಇರ್ತೀರಿ, ಪ್ರತಿಯೊಂದು ಕಡೆ ಕೂಡ ಇದೇ ರೀತಿಯ ಅವ್ಯವಸ್ಥೆಯನ್ನ ನಾವು ನೋಡ್ತಾ ಇದ್ದೀವಿ. ನೋಡಿ, ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಕಡೆ ಇದ್ರಲ್ಲೆಲ್ಲ ಈ ಬಾಕ್ಸ್ಗಳೆಲ್ಲ ಇದೆ, ಕುಡಿದು ಏನೇನೋ ಬಾಟಲ್ಗಳು ಹಾಕಿದ್ದಾರೆ. ನೋಡಿ, ಈ ಕಡೆ ಎಲ್ಲ ಕಿತ್ತು ಹೋಗಿದೆ. ನೋಡಿ, ಮೇಲ್ಗಡೆ ಯಾರಾದ್ರೂ ಸಾರ್ವಜನಿಕರು, ಪ್ರವಾಸಿಗಾರರು ಏನಾದ್ರು ಬಂದಿಲ್ಲಿ ಕೂತ್ಕೊಂಡ್ರೆ ಮೇಲಿಂದ ಯಾವುದೇ ಸಮಯ ಅವ್ರ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಒಂದು ಸಂದರ್ಭಗಳುಂಟು. ನೋಡಿ, ಈ ಕಡೆ ಎಲ್ಲ ಇಲ್ಲಿ ಕಸ ಎಲ್ಲ ಇದೆ. ಒಂದು ಒಳ್ಳೆ ವಾತಾವರಣ ಇಲ್ಲಿ ಕ್ರಿಯೇಟ್ ಮಾಡಿಲ್ಲ. ನೋಡಿ, ಈ ಭಾಗ ಎಲ್ಲ ಕಿತ್ಕೊಂಡು ಹೋಗಿದೆ. ನೋಡಿ, ಇದೆಲ್ಲ ನೋಡ್ತಾ ಇದ್ದೀರಿ. ಇಲ್ಲಿ ಇಂಥ ಒಂದು ಜಾಗ ಇದು ಕೂಡ ಸರ್ಕಾರದಲ್ಲಿ ನಮ್ಮ ಹಣ ಯಾವ ರೀತಿ ಪೋಲಾಗ್ತಾ ಇದೆ ಅನ್ನೋದಕ್ಕೆ ಇದು ನೋಡಿದ್ರೆ ಗೊತ್ತಾಗ್ತಾ ಇದೆ. ನೋಡಿ, ಇದೆಲ್ಲ ಇಷ್ಟು ವಾತಾವರಣ ನೋಡ್ಬೋದು, ಇದೆಲ್ಲ ಕಸ ಎಲ್ಲ ಬಿದ್ದಿದೆ. ನೋಡಿ, ಎಲ್ಲ ಕಸ. ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡದೆ ಇದ್ರೆ ಸೊ ಏನಕ್ಕೋಸ್ಕರ ಇವೆಲ್ಲ ಕಟ್ಟಬೇಕು, ಏನಕ್ಕೋಸ್ಕರ ಮಾಡ್ಬೇಕು? ನೋಡಿ, ಇಲ್ಲೆಲ್ಲ ಗಲೀಜಿದೆ. ಇಲ್ಲೆಲ್ಲ ಒಂದು ನೋಟಿಸ್ ಕೊಟ್ಬಿಟ್ಟು ಇದನ್ನ ಒಂದು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂತಂದ್ರೆ, ಸೊ ಈ ಜನಗಳಿಗೆ ಯಾವ ರೀತಿ ಇವರು ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾರೆ ಅನ್ನುವಂಥದ್ದು ಇದನ್ನ ನೋಡಿದ್ರೆ ಗೊತ್ತಾಗ್ತದೆ.
ಜನಗಳಿಗೆ ಹೆಲ್ಪ್ ಆಗ್ಲಿ ಅಂತ ಈ ತರ ಮಾಡಿದ್ದಾರೆ, ಆದ್ರೆ
ಹಾ ಹಾ ನಿರ್ವಹಣೆ ಮಾಡ್ಬೇಕು, ಹಾ.
ದುರುಪಯೋಗ ಮಾಡ್ಕೊಂತಿದ್ದಾರೆ ಜನಗಳು ಕೂಡ.